ಈ ವರ್ಷನೂ ಕೂಡ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿಕೊಂಡಿದ್ದೀವಿ. ಕ್ರೀಡಾಕೂಟವನ್ನ ಉದ್ಘಾಟನೆಯನ್ನ ಮಾಡಬೇಕು ಅಂತ ಹೇಳಿ ಚರ್ಚೆಯನ್ನು ಮಾಡಿದಾಗ ಸಭೆಯಲ್ಲಿ ಬಹಳಷ್ಟು ಚರ್ಚೆಗಳು ಬಂದ್ವಿ. ಆಗ ನಮ್ಮ ಯುವ ಮಿತ್ರರು, ನನ್ನ ತಾಲೂಕಿನವರಾದಂಥ ಎಚ್ ಡಿ ಕೋಟೆ ಕ್ಷೇತ್ರದ ಶಾಸಕರು, ಹಾಗೆ ಕರ್ನಾಟಕ ರಾಜ್ಯದ
ಇದ್ದಾರೆ ನೀವು. ಆ ಕ್ಯಾಚ್. ಈ
ಪ್ರಾರ್ಥನೆ ಮಾಡಿದ ಆನಂದ್ ಅವರಿಗೆ ಧನ್ಯವಾದಗಳು. ಈಗ ನಾಡಗೀತೆ.
ಮಾತೆ ಜಯ ಹೇ ಕರ್ನಾಟಕ ಮಾತೆ, ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ನಾಡು, ಜಯ ಹೇ ರಸ ರುಚಿಗಳ ಬೀಡು, ಜಯ ಜಯ.
ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತ ರಾಘವೇಂದ್ರ ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತೇವೆ.
ಮಾಡ್ಬೇಕು ಅಂದ್ರೆ ರೆಫ್ರಿನೇ ಅಪೀಲ್ ಮಾಡ್ತಾರೆ ಥ್ರೋಗೆ. ಇಲ್ಲ, ಯಾರು ಕ್ಯಾಪ್ಟನ್ ಒಬ್ರು ಮಾತ್ರ ಥ್ರೋ ಇಲ್ಲ, ಬೌಲಿಂಗ್ನೆ. ಕ್ಯಾಪ್ಟನ್ ಅಪೀಲ್ ಕೇಳಬೇಕು ಅಂದ್ರೆ ಫಸ್ಟ್ ಅಬ್ಜೆಕ್ಷನ್ ಹಾಕಿ, ಆಮೇಲೆ ಅವ್ರವ್ರು ಹೇಳಕ್ಕೆ.
ಓಕೆ, ಟಾಸಿನ್.
ಮೈದಾನದಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ವೇದಿಕೆ ಮುಂಭಾಗ.
ಸರ್, ಕೊಡಿ ಹಂಗೆ.
ಆನಂದದ.
ಯಾರ ಬರೀ ನಾರ್ಮಲ್.
ಆನಂದ ಸೈಜ್ ನೋಡು, ಆನಂದ ಅಲ್ಲಿ ಸೈಜ್ ಸೈಜ್.
ಟಿ ಶರ್ಟ್ ಪಡೆದ ಎಲ್ಲ ಸದಸ್ಯರಿಗೆ ಅಭಿನಂದನೆ.
ಓಕೆ.
ಈ ಕಾರ್ಯಕ್ರಮವನ್ನು
ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘದಿಂದ ಪತ್ರಕರ್ತರ ಕ್ರೀಡಾಕೂಟವನ್ನ ಬಹಳ ಅರ್ಥಪೂರ್ಣವಾಗಿ, ಬಹಳ ಆ, ಅಚ್ಚುಕಟ್ಟಾಗಿ ಇವತ್ತು ಕಾರ್ಯಕ್ರಮವನ್ನ ತಾವು ಮಾಡಿದಿರಿ. ಪತ್ರಕರ್ತರ ಮತ್ತು ಶಾಸಕರ ಬಾಂಧವ್ಯ ಯಾವ ರೀತಿ ಇರಬೇಕು ಅಂತಂದ್ರೆ ಒಂದು ಸ್ನೇಹ, ವಿಶ್ವಾಸ, ಪ್ರೀತಿ, ವಿಶ್ವಾಸದಲ್ಲಿ ನಾವೆಲ್ಲರೂ ಕೂಡ ಈ ದೇಶವನ್ನ, ಈ ರಾಜ್ಯವನ್ನ ನಡ್ಸ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತಿನಾಗ ಬಹಳಷ್ಟು ಖುಷಿ ಆಗ್ತದೆ. ಬಹಳಷ್ಟು ನಮ್ಮ ಮೈಸೂರು ಪತ್ರಕರ್ತರ ಸಂಘ ಇತಿಹಾಸ ಇರ್ತಕ್ಕಂತ ಒಂದು ಸಂಘ. ಇದಕ್ಕೂ ಕೂಡ ನೂರಾರು ವರ್ಷ ಇತಿಹಾಸ ಇರ್ತಕ್ಕಂತ ನಮ್ಮ ಮೈಸೂರು ಪತ್ರಕರ್ತರ ಸಂಘದಲ್ಲಿ ನಮ್ಮ ಯುವಕರು ಬರ್ತಿರೋದು ಕೂಡ ಒಳ್ಳೆಯ ಒಂದು ವಿಚಾರ. ಇಲ್ಲಿ ನೋಡಿದ್ರೆ ನಾವು ಸಂಬಂಧದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಿಂದ ಹಿಡಿದು ಹತ್ತು ಅರವತ್ತರಿಂದ ಎಪ್ಪತ್ತು ವರ್ಷ ತನಕ ಕೂಡ ಜಿಲ್ಲಾ ಪತ್ರಕರ್ತರ ಸಂಘ ಸಂಘದಲ್ಲಿ ಇರ್ತಕ್ಕಂಥದ್ದು ನಮ್ಮ ಮೈಸೂರಿಗೆ ಒಂದು ಇತಿಹಾಸ ಇರ್ತಕ್ಕಂತ ಒಂದು ಪತ್ರಕರ್ತರ ಸಂಘ. ಆಲ್ರೆಡಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಸಾಹೇಬರು ನಮ್ಮ ಮೈಸೂರು ಜಿಲ್ಲೆಯವರೇ. ಆಲ್ರೆಡಿ ನಿಮ್ಗೂ ಕೂಡ ಜಾಗವನ್ನ ಕೊಟ್ಟು ಅವರು ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ಮುಖ್ಯಮಂತ್ರಿಗಳಾದಂತ ಸಂದರ್ಭದಲ್ಲಿ ಆ ಜಾಗವನ್ನ ಅಲರ್ಟ್ ಮಾಡಿದಂತು. ಅದಾದ ನಂತರ ಅವರೇ ಬಂದು ಆ ಗುದ್ಲಿ ಪೂಜೆಯನ್ನ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷತೆ. ಅವರು ನಮ್ಮ ಜಿಲ್ಲೆಯವರು, ಇದಕ್ಕೆ ನಮಗೂ ಕೂಡ ಬಹಳ ಹೆಮ್ಮೆ ತರ್ತಕ್ಕಂಥ ವಿಚಾರ. ಇವತ್ತು ಶಾಸಕ ಆಗಿರ್ಬೋದು, ಕಾರ್ಯಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಪತ್ರಕರ್ತರ ರಂಗ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವೆಲ್ಲರೂ ಕೂಡ ಈ ದೇಶವನ್ನ, ರಾಜ್ಯವನ್ನ ತಿದ್ದು ರೂಪಿಸ್ತಕ್ಕಂಥ ಕೆಲಸವನ್ನ ಏಕೈಕ ಯಾವ್ದಾದ್ರು ಒಂದು ರಂಗ ಇದೆ, ಅದು ಪತ್ರಕರ್ತರ ರಂಗ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಈ ದೇಶದ ಭವಿಷ್ಯ ಆಗಿರ್ಬೋದು, ಈ ದೇಶವನ್ನ ತಿದ್ದು ನುಡಿದು ನಮ್ಮ ಒಂದು ಪತ್ರಿಕೆಯ ಮೂಲಕ ವಿಚಾರಗಳನ್ನ ತಿಳಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪತ್ರಕರ್ತರ ರಂಗಕ್ಕೆ. ಮುಂದೆ ಹಿಂದೆ ನಾವೆಲ್ಲ ಮೊದಲನೇ ಬಾರಿಗೆ ವಿಧಾನಸಭೆಗೆ ಹೋಗ್ಬೇಕಾದ ಸಂದರ್ಭದಲ್ಲಿ ಬಹಳಷ್ಟು ಜನ ಶಾಸಕರುಗಳು ಮಾತಾಡ್ತಿದ್ರು. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ಅಧಿಕಾರಿಗಳು ಮಾತಾಡಕ್ಕೆ ಎದುರ್ತಾ ಇದ್ರಂತೆ. ನೀವು ಏನೇ ಒಬ್ರು ಮುಖ್ಯಮಂತ್ರಿಗಳು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಯಾವ ಅಧಿಕಾರಿಗಳು ಸರ್ ನೀವು ಇದು ಮಾಡ್ತಿರೋದು ತಪ್ಪು ಅಂತ ಹೇಳ್ತಂತ ಯಾವ್ದೋ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗಳಾಗಿರ್ಬೋದು, I A S ಆಫೀಸರ್ಸ್ಗಳಾಗಿರ್ಬೋದು, ಯಾರು ಕೂಡ ಮಾತಾಡ್ತಿರ್ಲಿಲ್ವಂತೆ. ಅದಕ್ಕೆ ಮಾ ಮುಖ್ಯಮಂತ್ರಿಗಳ ಏನೇ ಒಂದು ತಪ್ಪು ಮಾಡಿದಂತ ಸಂದರ್ಭದಲ್ಲಿ ಅದು ಇದು ತಪ್ಪು ಅಂತ ಹೇಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ಪತ್ರಕರ್ತರ ರಂಗಕ್ಕೆ ಮಾತ್ರ ಅಂತ ಈ ಸಂದರ್ಭದಲ್ಲಿ ನಾನು ಕೂಡ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಅದರಿಂದ ಮುಖ್ಯಮಂತ್ರಿಗಳ ಜೊತೆ ಕೂತು ಮಾತಾಡ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಿಮ್ಗಳ ಜೊತೆ. ಆದ್ರಿಂದ ಈ ದೇಶದ ಒಂದು ಭವಿಷ್ಯವನ್ನ ತಿದ್ದು ನಡೆಸ್ತಕ್ಕಂಥ ಶಕ್ತಿ ತಮ್ಮೆಲ್ಲರಿಗೂ ಕೂಡ ಇದೆ. ಈ ಒಂದು ಕ್ರೀಡಾಕೂಟ ಮುಂದಿನ ದಿನಗಳಲ್ಲಿ ಬರೀ ಪತ್ರಕರ್ತರ ಕುಟುಂಬದ ಜೊತೆ ಅಲ್ಲ, ಮುಂದಿನ ದಿನಗಳಲ್ಲಿ ಪತ್ರಿಕಾ ಕಾರ್ಯಾಂಗ ಆಗಿರ್ಬೋದು, ಶಾಸಕಾಂಗ ಆಗಿರ್ಬೋದು, ನ್ಯಾಯಾಂಗ ಆಗಿರ್ಬೋದು, ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಈ ಒಂದು ಮೈಸೂರು ಪತ್ರಕರ್ತರ ಕ್ರೀಡಾಕೂಟವನ್ನ ಚಾಲನೆಯನ್ನ ಮುಂದಿನ ವರ್ಷದಲ್ಲಿ ಮಾಡ್ಕೊಡ್ಬೇಕು ಅಂತ ಮಾನ್ಯ ಅಧಿಕ ಅಧ್ಯಕ್ಷರಂತ ದೀಪಕ್ ಸರ್ಗೆ ಮತ್ತೆ ಇಲ್ಲೆಲ್ಲ ನಡೆದಿರ್ತಕ್ಕಂಥ ಎಲ್ಲ ಪತ್ರಕರ್ತರಿಗೂ ಕೂಡ ಈ ಸಂದರ್ಭದಲ್ಲಿ ಮನವಿ ಮಾಡ್ತೀನಿ. ಯಾಕಂದ್ರೆ ನಮ್ಮ ನಿಮ್ಮ ಸಂಬಂಧ ಬೆಳಿಬೇಕು ಅಂತಂದ್ರೆ ಒಂದು ವೇದಿಕೆ ಮೇಲೆ ಕೂತ್ರೆ ಮಾತ್ರ ಅಲ್ಲ, ನಿಮ್ ಜೊತೆ ನಾವು ಕೂಡ ಬೆರಿಬೇಕು, ನೀವು ಕೂಡ ನಮ್ ಬಗ್ಗೆ ತಿಳ್ಕೊಬೇಕಾಗ್ತದೆ, ನಿಮ್ ಬಗ್ಗೆ ನಾವು ಕೂಡ ತಿಳ್ಕೊಬೇಕಂತ ಅಂದ್ರೆ ಈ ರೀತಿ ಕ್ರೀಡಾಕೂಟಗಳು ಮಾಡಿಸಿದಾಗ ಒಂದು ಸ್ನೇಹ, ವಿಶ್ವಾಸ, ಆತ್ಮೀಯತೆ ಬೆಳೀತದೆ.
ಆಡ್ಸೋದಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಇವೆಲ್ಲವೂ ಕೂಡ ಪತ್ರಕರ್ತರು ಮತ್ತೆ ಮನುಷ್ಯನಲ್ಲಿ ಆ ಸಂಬಂಧಗಳನ್ನ ಬೆಸೆಯುವಂತಹ, ಸ್ನೇಹವನ್ನ ಬೆಸೆಯುವಂತಹ ಕೆಲಸಗಳನ್ನ ಮಾಡುವಂಥದ್ದು. ಬಹುಶಃ ತಾನೇ ಗೊತ್ತಿದೆ, ಜಗತ್ತಿನಲ್ಲಿ ಎರಡನೇ ಮಹಾಯುದ್ಧ ನಡೆದಾಗ ಮೂರನೇ ಮಹಾಯುದ್ಧ ನಡಿಬಾರ್ದು ಅನ್ನುವಂತ ಆಲೋಚನೆ ಇಡೀ ಜಗತ್ತಿನ ಎಲ್ಲಾ ರಾಷ್ಟ್ರಗಳು ಯೋಚನೆ ಮಾಡಿದಾಗ ಈ ಮಹಾಯುದ್ಧವನ್ನ ತಡಿಲಿಕ್ಕೆ ಏನ್ ಮಾಡ್ಬೇಕು ಅಂತ ಹೊರಟಾಗ ಒಲಿಂಪಿಕ್ಸ್ ನ ಶುರು ಮಾಡ್ಬೇಕು, ಕ್ರೀಡೆಯಿಂದ ಮಾತ್ರ ದೇಶ ದೇಶಗಳ ನಡುವೆ ಪ್ರೀತಿಯನ್ನ ಬೆಸಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವತ್ತು ಮೂರನೇ ಮಹಾಯುದ್ಧವನ್ನ ತಡೆಯಕ್ಕೋಸ್ಕರ ಕ್ರೀಡಾಕೂಟವನ್ನ, ಒಲಿಂಪಿಕ್ಸ್ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದ್ರು. ಇವತ್ತು ಒಲಿಂಪಿಕ್ಸ್ ಶುರು ಆದ್ಮೇಲೆ ಮೂರನೇ ಮಹಾಯುದ್ಧ ಇದುವರೆಗೆ ನಡೆದಿಲ್ಲ. ಹಾಗಾಗಿ ನಮ್ಮ ಪತ್ರಕರ್ತರ ನಡುವೆ ಕೂಡ ಸ್ನೇಹ ಬೆಸಿಬೇಕು, ಯುದ್ಧಗಳು ನಡೀಬಾರದು ಅನ್ನೋ ಕಾರಣಕ್ಕಾಗಿ ಕ್ರೀಡಾಕೂಟಗಳನ್ನ ನಾವು ಆಯೋಜನೆ ಮಾಡಿದೀವಿ. ಆ ಕ್ರೀಡಾಕೂಟ ಎರಡು ದಿನಗಳ ಕಾಲ ಯಶಸ್ವಿಯಾಗಿ ನಡೀಲಿಕ್ಕೆ ಎಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ವೇದಿಕೆಯಲ್ಲಿ ಇರುವಂತ ಎಲ್ಲರೂ ಕೂಡ ನಾನು ವಂದನೆಗಳನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಅಗಲವಾದ ಎಸೆತ, ಬಾಲ್ ಬಾಲ್ ಬಾಲ್.
ರಾಘವೇಂದ್ರ ಅವರಿಂದ ಮತ್ತೊಂದು ಭರ್ಜರಿ ಹೊಡೆತಕ್ಕೆ ಯತ್ನ, ಫೋರ್ ಆಗುವ ಸಾಧ್ಯತೆ, ಅದರ ಎರಡು ರನ್ಗಳಿಗೆ ಮಾತ್ರ ಸೀಮಿತ.
ಮೊದಲ ರಾಕೇಶ್ ಅವರಿಂದ
ಹೊಡೆತ
ಎಸೆತದಲ್ಲಿ
ದಕ್ಷಿಣ ತುದಿಯಿಂದ ಓಡಿ ಬಂದ ರಾಕೇಶ್ ಅವರಿಗೆ ಅಷ್ಟೇ ಉತ್ತಮವಾದಂತಹ ಹೊಡೆತಕ್ಕೆ ಯತ್ನ, ಅದರ
ವಿಫಲ. ಉತ್ತರ ತು- ದಕ್ಷಿಣ ತುದಿಯಿಂದ ಓಡಿ ಬಂದು ಅಷ್ಟೇ ಉತ್ತಮವಾಗಿ ಹೊಡೆದ ಭರ್ಜರಿ ಹೊಡೆತ ಫೋರ್ ಆಗುವಂತಹ ಸಾಧ್ಯತೆ. ಅದೇ ಉತ್ತಮವಾದಂತಹ ಕ್ಷೇತ್ರ ರಕ್ಷಣೆ. ಈಗ ಒಂದು ರನ್ಗೆ ವಿನೋದ ವಿನೋದ್ ಅವರು ವಿನೋದ್ ಅವರಿಗೆ ಅದ್ಭುತವಾದಂತಹ ಹೊಡೆತ, ಕ್ಯಾಚ್ ಆಗುವಂತ ಸಾಧ್ಯತೆ, ಮತ್ತೊಂದು ವಿಕೆಟ್. ರಾಹುಲ್ ಅವರು ಮೊದಲ ಓವರ್ನಲ್ಲಿ ಎರಡು ವಿಕೆಟ್ಗಳನ್ನ ಪಡೆಯುವಂತಹ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದಾರೆ.
Nandini, Bharat News T V, Mysore.